ಮಹಿಳಾ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಹಿನ್ನೆಲೆಯಲ್ಲಿ ಮೆಟ್ರೋ ರೈಲು ಸೇವೆ ವಿಸ್ತರಣೆಗೆ ಈಗಾಗಲೇ ಬಿಎಂಆರ್ಸಿಎಲ್ ಮುಂದಾಗಿದೆ ಅಂತೆ. ನೇರಳೆ ಹಸಿರು ಮಾರ್ಗಗಳಲ್ಲಿ ಮೆಟ್ರೋ ಸೇವೆ ವಿಸ್ತರಣೆ ಮಾಡಲಿದೆ ಅಂತೆ. ಫೆಬ್ರವರಿ ಇಪ್ಪತ್ತೊಂದರಿಂದ ಮಾರ್ಚ್ ಒಂದರ ತನಕ ನಡೆಯಲಿರುವಂತಹ ಪಂದ್ಯ ಇದು. ಮೆಜೆಸ್ಟಿಕ್ನಿಂದ ರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಹೊರಡಲಿರುವ ಕೊನೆಯ ರೈಲು ಚಲ್ಲಘಟ್ಟ, ವೈಟ್ಫೀಲ್ಡ್, ಮಾದಾವರ ಮತ್ತು ರೇಷ್ಮೆ ಸಂಸ್ಥೆ ಈ ನಿಲ್ದಾಣಗಳಿಂದ ಕೊನೆಯ ರೈಲು ಸೇವೆ ರಾತ್ರಿ ಹನ್ನೊಂದು ಇಪ್ಪತ್ತಕ್ಕೆ ಹೊರಡುತ್ತೆ. ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ಕ್ಯೂ ಆರ್ ಟಿಕೆಟ್ ಕೂಡ ಇದೆ, ಸ್ಮಾರ್ಟ್ ಕಾರ್ಡ್ ವ್ಯವಸ್ಥೆ ಕೂಡ ಇದೆ. ಎನ್ ಸಿ ಎಂ ಸಿ ಇರಬಹುದು, ಟೋಕನ್ ಅನ್ನು ಬಳಸಿ ಪ್ರಯಾಣಿಕರು ಪ್ರಯಾಣವನ್ನ ಮಾಡಬಹುದು. ಮೆಜೆಸ್ಟಿಕ್ ಅಂದ್ರೆ ನಾಡಪ್ರಭು ಕೆಂಪೇಗೌಡ ನಿಲ್ದಾಣದಿಂದ ಎಲ್ಲ ನಾಲ್ಕು ದಿಕ್ಕುಗಳಿಗೆ ಕೊನೆಯ ರೈಲು ರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಹೊರಡಲಿದೆ. ಯಾರು ಬೇಕಾದರೂ ಈ ಪ್ರೀಮಿಯಂ ಪ್ರೀಮಿಯರ್ ಲೀಗ್ ಅನ್ನ ನೋಡುವಂತ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಯಾವುದೇ ರೀತಿ ಅಡಚಣೆ ಉಂಟಾಗಬಾರ್ದು, ಇಲ್ಲ ರಶ್ ಆಗಬಾರ್ದು, ಮತ್ತೇನೋ ಸಮಸ್ಯೆ ಆಗಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಈಗ ಲಾಸ್ಟ್ ಮೆಜೆಸ್ಟಿಕ್ ನಿಂದ ರಾತ್ರಿ ಹನ್ನೊಂದು ಐವತ್ತೈದರ ತನಕ ಸೇವೆ ಇರಲಿದೆ. ರೈಲು ಹೊರಡುತ್ತೆ. ಚಲ್ಲಘಟ್ಟ, ವೈಟ್ಫೀಲ್ಡ್, ಮಾದಾವರ ಮತ್ತೆ ರೇಷ್ಮೆ ಸಂಸ್ಥೆ. ಮಹಿಳಾ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಹಿನ್ನೆಲೆಯಲ್ಲಿ ಮೆಟ್ರೋ ರೈಲು ಸೇವೆ ವಿಸ್ತರಣೆಗೆ ಈಗಾಗಲೇ ಬಿಎಂಆರ್ಸಿಎಲ್ ಮುಂದಾಗಿದೆ ಅಂತೆ. ನೇರಳೆ ಹಸಿರು ಮಾರ್ಗಗಳಲ್ಲಿ ಮೆಟ್ರೋ ಸೇವೆ ವಿಸ್ತರಣೆ ಮಾಡಲಿದೆ ಅಂತೆ. ಫೆಬ್ರವರಿ ಇಪ್ಪತ್ತೊಂದರಿಂದ ಮಾರ್ಚ್ ಒಂದರ ತನಕ ನಡೆಯಲಿರುವಂತಹ ಪಂದ್ಯ ಇದು. ಮೆಜೆಸ್ಟಿಕ್ನಿಂದ ರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಹೊರಡಲಿರುವ ಕೊನೆಯ ರೈಲು ಚಲ್ಲಘಟ್ಟ, ವೈಟ್ಫೀಲ್ಡ್, ಮಾದಾವರ ಮತ್ತು ರೇಷ್ಮೆ ಸಂಸ್ಥೆ ಈ ನಿಲ್ದಾಣಗಳಿಂದ ಕೊನೆಯ ರೈಲು ಸೇವೆ ರಾತ್ರಿ ಹನ್ನೊಂದು ಇಪ್ಪತ್ತಕ್ಕೆ ಹೊರಡುತ್ತೆ. ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ಕ್ಯೂ ಆರ್ ಟಿಕೆಟ್ ಕೂಡ ಇದೆ, ಸ್ಮಾರ್ಟ್ ಕಾರ್ಡ್ ವ್ಯವಸ್ಥೆ ಕೂಡ ಇದೆ. ಎನ್ ಸಿ ಎಂ ಸಿ ಇರಬಹುದು, ಟೋಕನ್ ಅನ್ನು ಬಳಸಿ ಪ್ರಯಾಣಿಕರು ಪ್ರಯಾಣವನ್ನ ಮಾಡಬಹುದು. ಮೆಜೆಸ್ಟಿಕ್ ಅಂದ್ರೆ ನಾಡಪ್ರಭು ಕೆಂಪೇಗೌಡ ನಿಲ್ದಾಣದಿಂದ ಎಲ್ಲ ನಾಲ್ಕು ದಿಕ್ಕುಗಳಿಗೆ ಕೊನೆಯ ರೈಲು ರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಹೊರಡಲಿದೆ. ಯಾರು ಬೇಕಾದರೂ ಈ ಪ್ರೀಮಿಯಂ ಪ್ರೀಮಿಯರ್ ಲೀಗ್ ಅನ್ನ ನೋಡುವಂತ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಯಾವುದೇ ರೀತಿ ಅಡಚಣೆ ಉಂಟಾಗಬಾರ್ದು, ಇಲ್ಲ ರಶ್ ಆಗಬಾರ್ದು, ಮತ್ತೇನೋ ಸಮಸ್ಯೆ ಆಗಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಈಗ ಲಾಸ್ಟ್ ಮೆಜೆಸ್ಟಿಕ್ ನಿಂದ ರಾತ್ರಿ ಹನ್ನೊಂದು ಐವತ್ತೈದರ ತನಕ ಸೇವೆ ಇರಲಿದೆ. ರೈಲು ಹೊರಡುತ್ತೆ. ಚಲ್ಲಘಟ್ಟ, ವೈಟ್ಫೀಲ್ಡ್, ಮಾದಾವರ ಮತ್ತೆ ರೇಷ್ಮೆ ಸಂಸ್ಥೆ. ಮಹಿಳಾ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಹಿನ್ನೆಲೆಯಲ್ಲಿ ಮೆಟ್ರೋ ರೈಲು ಸೇವೆ ವಿಸ್ತರಣೆಗೆ ಈಗಾಗಲೇ ಬಿಎಂಆರ್ಸಿಎಲ್ ಮುಂದಾಗಿದೆ ಅಂತೆ. ನೇರಳೆ ಹಸಿರು ಮಾರ್ಗಗಳಲ್ಲಿ ಮೆಟ್ರೋ ಸೇವೆ ವಿಸ್ತರಣೆ ಮಾಡಲಿದೆ ಅಂತೆ. ಫೆಬ್ರವರಿ ಇಪ್ಪತ್ತೊಂದರಿಂದ ಮಾರ್ಚ್ ಒಂದರ ತನಕ ನಡೆಯಲಿರುವಂತಹ ಪಂದ್ಯ ಇದು. ಮೆಜೆಸ್ಟಿಕ್ನಿಂದ ರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಹೊರಡಲಿರುವ ಕೊನೆಯ ರೈಲು ಚಲ್ಲಘಟ್ಟ, ವೈಟ್ಫೀಲ್ಡ್, ಮಾದಾವರ ಮತ್ತು ರೇಷ್ಮೆ ಸಂಸ್ಥೆ ಈ ನಿಲ್ದಾಣಗಳಿಂದ ಕೊನೆಯ ರೈಲು ಸೇವೆ ರಾತ್ರಿ ಹನ್ನೊಂದು ಇಪ್ಪತ್ತಕ್ಕೆ ಹೊರಡುತ್ತೆ. ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ಕ್ಯೂ ಆರ್ ಟಿಕೆಟ್ ಕೂಡ ಇದೆ, ಸ್ಮಾರ್ಟ್ ಕಾರ್ಡ್ ವ್ಯವಸ್ಥೆ ಕೂಡ ಇದೆ. ಎನ್ ಸಿ ಎಂ ಸಿ ಇರಬಹುದು, ಟೋಕನ್ ಅನ್ನ ಬಳಸಿ ಪ್ರಯಾಣಿಕರು ಪ್ರಯಾಣವನ್ನ ಮಾಡಬಹುದು. ಮೆಜೆಸ್ಟಿಕ್ ಅಂದ್ರೆ ನಾಡಪ್ರಭು ಕೆಂಪೇಗೌಡ ನಿಲ್ದಾಣದಿಂದ ಎಲ್ಲ ನಾಲ್ಕು ದಿಕ್ಕುಗಳಿಗೆ ಕೊನೆಯ ರೈಲು ರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಹೊರಡಲಿದೆ. ಯಾರು ಬೇಕಾದರೂ ಈ ಪ್ರೀಮಿಯಂ ಪ್ರೀಮಿಯರ್ ಲೀಗ್ ಅನ್ನ ನೋಡುವಂತ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಯಾವುದೇ ರೀತಿ ಅಡಚಣೆ ಉಂಟಾಗಬಾರ್ದು, ಇಲ್ಲ ರಶ್ ಆಗಬಾರ್ದು, ಮತ್ತೇನೋ ಸಮಸ್ಯೆ ಆಗಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಈಗ ಲಾಸ್ಟ್ ಮೆಜೆಸ್ಟಿಕ್ ನಿಂದ ರಾತ್ರಿ ಹನ್ನೊಂದು ಐವತ್ತೈದರ ತನಕ ಸೇವೆ ಇರಲಿದೆ. ರೈಲು ಹೊರಡುತ್ತೆ. ಚಲ್ಲಘಟ್ಟ, ವೈಟ್ಫೀಲ್ಡ್, ಮಾದಾವರ ಮತ್ತೆ ರೇಷ್ಮೆ ಸಂಸ್ಥೆ. ಮಹಿಳಾ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಹಿನ್ನೆಲೆಯಲ್ಲಿ ಮೆಟ್ರೋ ರೈಲು ಸೇವೆ ವಿಸ್ತರಣೆಗೆ ಈಗಾಗಲೇ ಬಿಎಂಆರ್ಸಿಎಲ್ ಮುಂದಾಗಿದೆ ಅಂತೆ. ನೇರಳೆ ಹಸಿರು ಮಾರ್ಗಗಳಲ್ಲಿ ಮೆಟ್ರೋ ಸೇವೆ ವಿಸ್ತರಣೆ ಮಾಡಲಿದೆ ಅಂತೆ. ಫೆಬ್ರವರಿ ಇಪ್ಪತ್ತೊಂದರಿಂದ ಮಾರ್ಚ್ ಒಂದರ ತನಕ ನಡೆಯಲಿರುವಂತಹ ಪಂದ್ಯ ಇದು. ಮೆಜೆಸ್ಟಿಕ್ನಿಂದ ರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಹೊರಡಲಿರುವ ಕೊನೇ ರೈಲು ಚಲ್ಲಘಟ್ಟ, ವೈಟ್ಫೀಲ್ಡ್, ಮಾದಾವರ ಮತ್ತು ರೇಷ್ಮೆ ಸಂಸ್ಥೆ ಈ ನಿಲ್ದಾಣಗಳಿಂದ ಕೊನೆಯ ರೈಲು ಸೇವೆ ರಾತ್ರಿ ಹನ್ನೊಂದು ಇಪ್ಪತ್ತಕ್ಕೆ ಹೊರಡುತ್ತೆ. ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ಕ್ಯೂ ಆರ್ ಟಿಕೆಟ್ ಕೂಡ ಇದೆ, ಸ್ಮಾರ್ಟ್ ಕಾರ್ಡ್ ವ್ಯವಸ್ಥೆ ಕೂಡ ಇದೆ. ಎನ್ ಸಿ ಎಂ ಸಿ ಇರಬಹುದು, ಟೋಕನ್ ಅನ್ನು ಬಳಸಿ ಪ್ರಯಾಣಿಕರು ಪ್ರಯಾಣವನ್ನ ಮಾಡಬಹುದು. ಮೆಜೆಸ್ಟಿಕ್ ಅಂದ್ರೆ ನಾಡಪ್ರಭು ಕೆಂಪೇಗೌಡ ನಿಲ್ದಾಣದಿಂದ ಎಲ್ಲ ನಾಲ್ಕು ದಿಕ್ಕುಗಳಿಗೆ ಕೊನೆಯ ರೈಲು ರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಹೊರಡಲಿದೆ. ಯಾರು ಬೇಕಾದರೂ ಈ ಪ್ರೀಮಿಯಂ ಪ್ರೀಮಿಯರ್ ಲೀಗ್ ಅನ್ನ ನೋಡುವಂತ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಯಾವುದೇ ರೀತಿ ಅಡಚಣೆ ಉಂಟಾಗಬಾರ್ದು, ಇಲ್ಲ ರಶ್ ಆಗಬಾರ್ದು, ಮತ್ತೇನೋ ಸಮಸ್ಯೆ ಆಗಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಈಗ ಲಾಸ್ಟ್ ಮೆಜೆಸ್ಟಿಕ್ ನಿಂದ ರಾತ್ರಿ ಹನ್ನೊಂದು ಐವತ್ತೈದರ ತನಕ ಸೇವೆ ಇರಲಿದೆ. ರೈಲು ಹೊರಡುತ್ತೆ. ಚಲ್ಲಘಟ್ಟ, ವೈಟ್ಫೀಲ್ಡ್, ಮಾದಾವರ ಮತ್ತೆ ರೇಷ್ಮೆ ಸಂಸ್ಥೆ. ಮಹಿಳಾ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಹಿನ್ನೆಲೆಯಲ್ಲಿ ಮೆಟ್ರೋ ರೈಲು ಸೇವೆ ವಿಸ್ತರಣೆಗೆ ಈಗಾಗಲೇ ಬಿಎಂಆರ್ಸಿಎಲ್ ಮುಂದಾಗಿದೆ ಅಂತೆ. ನೇರಳೆ ಹಸಿರು ಮಾರ್ಗಗಳಲ್ಲಿ ಮೆಟ್ರೋ ಸೇವೆ ವಿಸ್ತರಣೆ ಮಾಡಲಿದೆ ಅಂತೆ. ಫೆಬ್ರವರಿ ಇಪ್ಪತ್ತೊಂದರಿಂದ ಮಾರ್ಚ್ ಒಂದರ ತನಕ ನಡೆಯಲಿರುವಂತಹ ಪಂದ್ಯ ಇದು. ಮೆಜೆಸ್ಟಿಕ್ನಿಂದ ರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಹೊರಡಲಿರುವ ಕೊನೇ ರೈಲು ಚಲ್ಲಘಟ್ಟ, ವೈಟ್ಫೀಲ್ಡ್, ಮಾದಾವರ ಮತ್ತು ರೇಷ್ಮೆ ಸಂಸ್ಥೆ ಈ ನಿಲ್ದಾಣಗಳಿಂದ ಕೊನೆಯ ರೈಲು ಸೇವೆ ರಾತ್ರಿ ಹನ್ನೊಂದು ಇಪ್ಪತ್ತಕ್ಕೆ ಹೊರಡುತ್ತೆ. ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ಕ್ಯೂ ಆರ್ ಟಿಕೆಟ್ ಕೂಡ ಇದೆ, ಸ್ಮಾರ್ಟ್ ಕಾರ್ಡ್ ವ್ಯವಸ್ಥೆ ಕೂಡ ಇದೆ. ಎನ್ ಸಿ ಎಂ ಸಿ ಇರಬಹುದು, ಟೋಕನ್ ಅನ್ನು ಬಳಸಿ ಪ್ರಯಾಣಿಕರು ಪ್ರಯಾಣವನ್ನ ಮಾಡಬಹುದು. ಮೆಜೆಸ್ಟಿಕ್ ಅಂದ್ರೆ ನಾಡಪ್ರಭು ಕೆಂಪೇಗೌಡ ನಿಲ್ದಾಣದಿಂದ ಎಲ್ಲ ನಾಲ್ಕು ದಿಕ್ಕುಗಳಿಗೆ ಕೊನೆಯ ರೈಲು ರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಹೊರಡಲಿದೆ. ಯಾರು ಬೇಕಾದರೂ ಈ ಪ್ರೀಮಿಯಂ ಪ್ರೀಮಿಯರ್ ಲೀಗ್ ಅನ್ನ ನೋಡುವಂತ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಯಾವುದೇ ರೀತಿ ಅಡಚಣೆ ಉಂಟಾಗಬಾರ್ದು, ಇಲ್ಲ ರಶ್ ಆಗಬಾರ್ದು, ಮತ್ತೇನೋ ಸಮಸ್ಯೆ ಆಗಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಈಗ ಲಾಸ್ಟ್ ಮೆಜೆಸ್ಟಿಕ್ ನಿಂದ ರಾತ್ರಿ ಹನ್ನೊಂದು ಐವತ್ತೈದರ ತನಕ ಸೇವೆ ಇರಲಿದೆ. ರೈಲು ಹೊರಡುತ್ತೆ. ಚಲ್ಲಘಟ್ಟ, ವೈಟ್ಫೀಲ್ಡ್, ಮಾದಾವರ ಮತ್ತೆ ರೇಷ್ಮೆ ಸಂಸ್ಥೆ.
ಮಹಿಳಾ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಹಿನ್ನೆಲೆಯಲ್ಲಿ ಮೆಟ್ರೋ ರೈಲು ಸೇವೆ ವಿಸ್ತರಣೆಗೆ ಈಗಾಗಲೇ ಬಿಎಂಆರ್ಸಿಎಲ್ ಮುಂದಾಗಿದೆ ಅಂತೆ. ನೇರಳೆ ಹಸಿರು ಮಾರ್ಗಗಳಲ್ಲಿ ಮೆಟ್ರೋ ಸೇವೆ ವಿಸ್ತರಣೆ ಮಾಡಲಿದೆ ಅಂತೆ. ಫೆಬ್ರವರಿ ಇಪ್ಪತ್ತೊಂದರಿಂದ ಮಾರ್ಚ್ ಒಂದರ ತನಕ ನಡೆಯಲಿರುವಂತಹ ಪಂದ್ಯ ಇದು. ಮೆಜೆಸ್ಟಿಕ್ನಿಂದ ರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಹೊರಡಲಿರುವ ಕೊನೆಯ ರೈಲು ಚಲ್ಲಘಟ್ಟ, ವೈಟ್ಫೀಲ್ಡ್, ಮಾದಾವರ ಮತ್ತು ರೇಷ್ಮೆ ಸಂಸ್ಥೆ ಈ ನಿಲ್ದಾಣಗಳಿಂದ ಕೊನೆಯ ರೈಲು ಸೇವೆ ರಾತ್ರಿ ಹನ್ನೊಂದು ಇಪ್ಪತ್ತಕ್ಕೆ ಹೊರಡುತ್ತೆ. ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ಕ್ಯೂ ಆರ್ ಟಿಕೆಟ್ ಕೂಡ ಇದೆ, ಸ್ಮಾರ್ಟ್ ಕಾರ್ಡ್ ವ್ಯವಸ್ಥೆ ಕೂಡ ಇದೆ. ಎನ್ ಸಿ ಎಂ ಸಿ ಇರಬಹುದು, ಟೋಕನ್ ಅನ್ನ ಬಳಸಿ ಪ್ರಯಾಣಿಕರು ಪ್ರಯಾಣವನ್ನ ಮಾಡಬಹುದು. ಮೆಜೆಸ್ಟಿಕ್ ಅಂದ್ರೆ ನಾಡಪ್ರಭು ಕೆಂಪೇಗೌಡ ನಿಲ್ದಾಣದಿಂದ ಎಲ್ಲ ನಾಲ್ಕು ದಿಕ್ಕುಗಳಿಗೆ ಕೊನೆಯ ರೈಲು ರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಹೊರಡಲಿದೆ. ಯಾರು ಬೇಕಾದರೂ ಈ ಪ್ರೀಮಿಯಂ ಪ್ರೀಮಿಯರ್ ಲೀಗ್ ಅನ್ನ ನೋಡುವಂತ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಯಾವುದೇ ರೀತಿ ಅಡಚಣೆ ಉಂಟಾಗಬಾರ್ದು, ಇಲ್ಲ ರಶ್ ಆಗಬಾರ್ದು, ಮತ್ತೇನೋ ಸಮಸ್ಯೆ ಆಗಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಈಗ ಲಾಸ್ಟ್ ಮೆಜೆಸ್ಟಿಕ್ ನಿಂದ ರಾತ್ರಿ ಹನ್ನೊಂದು ಐವತ್ತೈದರ ತನಕ ಸೇವೆ ಇರಲಿದೆ. ರೈಲು ಹೊರಡುತ್ತೆ. ಚಲ್ಲಘಟ್ಟ, ವೈಟ್ಫೀಲ್ಡ್, ಮಾದಾವರ ಮತ್ತೆ ರೇಷ್ಮೆ ಸಂಸ್ಥೆ. ಮಹಿಳಾ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಹಿನ್ನೆಲೆಯಲ್ಲಿ ಮೆಟ್ರೋ ರೈಲು ಸೇವೆ ವಿಸ್ತರಣೆಗೆ ಈಗಾಗಲೇ ಬಿಎಂಆರ್ಸಿಎಲ್ ಮುಂದಾಗಿದೆ ಅಂತೆ. ನೇರಳೆ ಹಸಿರು ಮಾರ್ಗಗಳಲ್ಲಿ ಮೆಟ್ರೋ ಸೇವೆ ವಿಸ್ತರಣೆ ಮಾಡಲಿದೆ ಅಂತೆ. ಫೆಬ್ರವರಿ ಇಪ್ಪತ್ತೊಂದರಿಂದ ಮಾರ್ಚ್ ಒಂದರ ತನಕ ನಡೆಯಲಿರುವಂತಹ ಪಂದ್ಯ ಇದು. ಮೆಜೆಸ್ಟಿಕ್ನಿಂದ ರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಹೊರಡಲಿರುವ ಕೊನೆಯ ರೈಲು ಚಲ್ಲಘಟ್ಟ, ವೈಟ್ಫೀಲ್ಡ್, ಮಾದಾವರ ಮತ್ತು ರೇಷ್ಮೆ ಸಂಸ್ಥೆ ಈ ನಿಲ್ದಾಣಗಳಿಂದ ಕೊನೆಯ ರೈಲು ಸೇವೆ ರಾತ್ರಿ ಹನ್ನೊಂದು ಇಪ್ಪತ್ತಕ್ಕೆ ಹೊರಡುತ್ತೆ. ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ಕ್ಯೂ ಆರ್ ಟಿಕೆಟ್ ಕೂಡ ಇದೆ, ಸ್ಮಾರ್ಟ್ ಕಾರ್ಡ್ ವ್ಯವಸ್ಥೆ ಕೂಡ ಇದೆ. ಎನ್ ಸಿ ಎಂ ಸಿ ಇರಬಹುದು, ಟೋಕನ್ ಅನ್ನ ಬಳಸಿ ಪ್ರಯಾಣಿಕರು ಪ್ರಯಾಣವನ್ನ ಮಾಡಬಹುದು. ಮೆಜೆಸ್ಟಿಕ್ ಅಂದ್ರೆ ನಾಡಪ್ರಭು ಕೆಂಪೇಗೌಡ ನಿಲ್ದಾಣದಿಂದ ಎಲ್ಲ ನಾಲ್ಕು ದಿಕ್ಕುಗಳಿಗೆ ಕೊನೆಯ ರೈಲು ರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಹೊರಡಲಿದೆ. ಯಾರು ಬೇಕಾದರೂ ಈ ಪ್ರೀಮಿಯಂ ಪ್ರೀಮಿಯರ್ ಲೀಗ್ ಅನ್ನ ನೋಡುವಂತ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಯಾವುದೇ ರೀತಿ ಅಡಚಣೆ ಉಂಟಾಗಬಾರ್ದು, ಇಲ್ಲ ರಶ್ ಆಗಬಾರ್ದು, ಮತ್ತೇನೋ ಸಮಸ್ಯೆ ಆಗಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಈಗ ಲಾಸ್ಟ್ ಮೆಜೆಸ್ಟಿಕ್ ನಿಂದ ರಾತ್ರಿ ಹನ್ನೊಂದು ಐವತ್ತೈದರ ತನಕ ಸೇವೆ ಇರಲಿದೆ. ರೈಲು ಹೊರಡುತ್ತೆ. ಚಲ್ಲಘಟ್ಟ, ವೈಟ್ಫೀಲ್ಡ್, ಮಾದಾವರ ಮತ್ತೆ ರೇಷ್ಮೆ ಸಂಸ್ಥೆ.